ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Sushma. Welcome back to Pinku's channel. ಇವತ್ತು ನಮ್ಮೂರಲ್ಲಿ ಹಬ್ಬ, ಮುಡುಕ್ತಾರೆ ಹಬ್ಬ. ಫಸ್ಟು ಹೊಸ್ನೀರು ತರಬೇಕು. ಹೊಸ್ನೀರು ತರೋಕ್ಕೆ ನಾನು, ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ, ನನ್ನ ಮಗಳು ಎಲ್ಲ ಕೂಡ ರೆಡಿಯಾಗಿದ್ದೀವಿ. ಈಗ ದೇವಸ್ಥಾನಕ್ಕೆ ಹೊರಡಬೇಕು. ಅವ್ರು ನಮ್ಮ ಚಿಕ್ಕತ್ತೆ ಎಲ್ಲ ರೆಡಿಯಾಗಿದ್ದಾರೆ. ಇವ್ರು ನಮ್ಮತ್ತೆ. ಈಗ ಹೊಸ್ನೀರು ತರಕ್ಕೆ ಹೋಗ್ತಾ ಇದೀವಿ ನಾವೆಲ್ಲ. ಇಲ್ಲಿ ನನ್ನ ಮಗಳೇ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ. ಹಾಯ್ ಮಾಡಪ್ಪ, ಹಾಯ್ ಮಾಡಿ ಎಲ್ಲರೂ ಹಾಯ್.
ನಮ್ಮ ಕುಟುಂಬದವರು ಎಲ್ಲರೂ ಕೂಡ ಏಳೆಂಟು ಕುಟುಂಬದವರು ಇದ್ದೀವಿ ನಾವು. ಎಲ್ಲರೂ ಕೂಡ ಈಗ ಪಾತಾಳೇಶ್ವರ ದೇವಸ್ಥಾನಕ್ಕೆ ನಾವು ಹೊಸನೀರು ತರೋದಕ್ಕೆ ಹೋಗ್ತಿದ್ದೀವಿ.
ಇವರೇ ನಮ್ಮ ಬ್ರದರು, ಇವ್ರ ಹೆಸರು ಮಹೇಶ್ ಅಂತ. ಎಲ್ಲ ಹೋಗ್ತಾ ಇದೀವಿ ನಮ್ಮ ಮನೆಯವರೆಲ್ಲ ಹೊಸ್ನೀರು ತರೋದಕ್ಕೆ.
600ರಿಂದ 700 ವರ್ಷ ಇತಿಹಾಸ ಇರುವ ನಮ್ಮ ಊರಿನ ಮೂಲ ದೇವರು ಪಾತಾಳೇಶ್ವರ ದೇವಸ್ಥಾನ. ನಮ್ಮೂರಿನ ಮೂಲ ಶಕ್ತಿ ಅಂತಾನೆ ಹೇಳ್ಬೋದು. ನಮ್ಮೂರಿನ ಶಕ್ತಿ ಇದು. ಇದು ನಮ್ಮ ಪಾತಾಳೇಶ್ವರ ದೇವಸ್ಥಾನ. ನೋಡ್ತಾ ಇರೋದು ನೀವು ಒಳಗಡೆ.
ನಮ್ಮೂರಲ್ಲಿ ಬಂದು ಒಂದಷ್ಟು ಜನ ಆಗ್ಲೇ ಪೂಜೆ ಮಾಡ್ಕೊಂಡು ಹೋಗ್ತಾವ್ರೆ. ಇವಾಗ ಬಂದಿದೀವಿ ನಾವು, ಪೂಜೆ ಮಾಡಬೇಕು. ಇವರೇ ನಮ್ಮ ಮಾವ. ಎಲ್ಲ ಬಿಂದಿಗೆ ಎಲ್ಲ ಉಳಿ ಹಾಕಿ ನೀರೆಲ್ಲ ಹಿಡಿತಾ ಇದೀವಿ ನೋಡಿ. ಇವರು ನಮ್ಮ ಆಂಟಿ, ಇವಳು ನನ್ನ ತಂಗಿ, ಸಿಸ್ಟರು ಎಲ್ಲ. ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲಿಗೆ ಬಂದಿದ್ದೀವಿ ಹೊಸನೀರ್ ತರೋದಕ್ಕೆ. ಎಲ್ಲ ಬಿಂದಿಗೆಲ್ಲ ತೊಳೆದು ಉಳಿ ಹಾಕಿ ತೊಂಬೆಲೆಲ್ಲ ನೀರ್ ಹಿಡಿತಾ ಇದೀವಿ. ಇವರು ನಮ್ಮಮ್ಮ, ಇವರೇ ನಮ್ಮಮ್ಮ. ಇವಳು ನಮ್ಮ ಅತ್ತಿಗೆ, ನಮ್ಮ ಅತ್ತಿಗೆ ಮಗಳು. ನೋಡಿ, ಎಲ್ಲ ಪೂಜೆ ಮಾಡ್ಕೊಂಡು ಅವಾಗ್ಲೇ ಸ್ವಲ್ಪ ನಮ್ಮ ಊರವರೆಲ್ಲ ಬಿಂದಿಗೆ ತಗೊಂಡು ಹೋಗ್ತಾ ಇದಾರೆ. ಎಲ್ಲರೂ ಹೊಸ್ನೀರ್ ತಗೊಂಡು ಹೋಯ್ತಾ ಇದಾರೆ. ನಾವ್ ಇವಾಗ ತಾನೇ ಬಂದ್ವು. ಇವಾಗ ಬಂದು ನಾವು ಹೊಸ್ನೀರ್ ತಗೊಂಡು ಹೋಗ್ಬೇಕು. ಇಲ್ಲಿ ಹಾಯ್, ಇಲ್ಲಿ ನನ್ ಮಗಳು ನೋಡ್ತಾ ಇದ್ದಾಳೆ ನೋಡಿ.
ದೇವಸ್ಥಾನದಿಂದ ಹೊಸ್ನೀರು ತೊಗೊಳೋಕ್ಕೆ ರೀಸನ್ ಅಂತಂದರೆ, ಮಡಿ ಮೈಲ್ಗೆಯಿಂದ ಶುದ್ಧತೆಯಿಂದ ನಾವು ಮಾಡೋ ಎಲ್ಲ ಕೆಲಸನೂ ಕೂಡ ನಿರ್ವಿಘ್ನೆಯಿಂದ ಆಗಲಿ ಅಂತ ನಾವು ಈ ಹೊಸ್ನೀರನ್ನು ತೊಗೊಂಡೋಗ್ತೀವಿ. ಆ ತೊಗೊಂಡೋದಂಥ ನೀರಲ್ಲಿ ಎಲ್ಲ ಅಡುಗೆ ಎಲ್ಲ ಮಾಡಿ ತಂಬಡಿಗಳಿಗೆ, ಪೂಜಾರಿಗಳಿಗೆ ಬಡಿಸೋ ಪದ್ಧತಿ.
ನಮ್ ದೊಡ್ಡಮ್ಮ ಇವಾಗ ಬರ್ತಾವ್ರೆ. ಇವ್ರೇ ನಮ್ ದೊಡ್ಡಮ್ಮ. ಎಲ್ಲ ಬಂದಾದ್ಮೇಲೆ ಬರ್ತಾವ್ರೆ.
ನಾವು ಹೊಸ್ನೀರನ್ನು ದೇವಸ್ಥಾನದಿಂದ ತೊಗೊಂಡಾದ್ಮೇಲೆ ಅದೇ ನೀರಲ್ಲಿ ನಾವು ಅಡುಗೆನ ಮಾಡಬೇಕು. ಅನ್ನ, ಸಾರು, ಪಾಯಸ, ಕಾಳುಗೊಜ್ಜು ನೀವು ಏನು ಅಡುಗೆ ಮಾಡ್ತೀರ ಅದನ್ನೆಲ್ಲ ಮಾಡಾದಮೇಲೆ ದೇವ್ರ ತುಪ್ಪ ಎಲ್ಲ ಹಾಕಾದ್ಮೇಲೆ ಮನೇಲಿ ಪೂಜೆ ಎಲ್ಲ ಮಾಡಿ ತಂಬಡಿಗಳು ಬರ್ತಾರೆ. ತಂಬಡಿಗಳೆಲ್ಲ ಮೀಸಲು ಅಳ್ದಾದ್ಮೇಲೆ ನಾವು ಅದ ನಂತರ ಊಟ ಮಾಡಬೇಕಾಗುತ್ತೆ. ಊರಿನ ಮೂಲ ದೇವರಾದ ಪಾತಾಳೇಶ್ವರ ದೇವಸ್ಥಾನಕ್ಕೆ ಸುಮಾರು 600ರಿಂದ 700 ವರ್ಷದ ಇತಿಹಾಸ ಇದೆ. ಇದು ನಮ್ಮೂರಿನ ಮೂಲ ಶಕ್ತಿ, ಮೂಲ ದೇವರು ಅಂತಲೇ ಹೇಳ್ಬೋದು. ಇಲ್ಲಿ ಸರಿಸುಮಾರು ಆರು ಲಿಂಗಗಳು ಉದ್ಭವ ಆಗಿರ್ತಕ್ಕಂಥದ್ದು ಈ ದೇವಸ್ಥಾನದಲ್ಲಿ. ತುಂಬಾ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ನಮ್ಮೂರಿನ ಮೂಲ ದೇವರು, ನಮ್ಮೂರಿನ ಪವರ್ಫುಲ್ ದೇವರು ಅಂತಲೇ ಕೂಡ ಹೇಳ್ಬೋದು. ಇಲ್ಲಿ ನೋಡಿ 6 ಲಿಂಗಗಳಿದೆ. ಮುಂದ್ಗಡೆ ಕಾಣಿಸ್ತಾ ಇದೆಯಲ್ಲ ಅದು 2 ಲಿಂಗ, ಒಂದು ಕರಿ ಬಸವೇಶ್ವರ, ಬಿಳಿ ಬಸವೇಶ್ವರ ಅಂತ. ಇನ್ನು ಉಳಿದಿರ್ತಕ್ಕಂಥ 4 ಮೂಲ ಲಿಂಗಗಳಾಗಿರುತ್ತೆ. ಇವರು ತಮಡಿ ನಾಗೇಶ್ ಅಂತ ಇವತ್ತು ಅವರು ಪೂಜೆ ನಡೆಸ್ತಾ ಇದ್ದಾರೆ. ಊರಿನ ಪಾತಾಳೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಆಯುಧ ಪೂಜೆನ ಭಾರಿ ದೊಡ್ಡ ಹಬ್ಬ ಥರ ತುಂಬ ವಿಜೃಂಭಣೆಯಿಂದ ನಡೆಸ್ತಾರೆ. ಸರಿಸುಮಾರು ಇಲ್ಲಿಗೆ 15,000ರಿಂದ 20,000 ಜನ ಈ ಆಯುಧ ಪೂಜೆಗೆ ಪೂಜೆ ಮಾಡಿಸ್ಕೊಂಡು ಹೋಗಿ ಬರ್ತಾರೆ. ವಿಜಯದಶಮಿನ ಭಾಳ ವಿಜೃಂಭಣೆಯಿಂದ ಮರಕ್ಕೆ ದೇವರು ಹೋಗೋದು ಅಂತ ತುಂಬಾ ವಿಜೃಂಭಣೆಯಿಂದ ಈ ಹಬ್ಬ ನಡೆಯುತ್ತೆ. ಕಾಣಿಸ್ತಿದೆಯಲ್ಲ ಆ ಬಸವಕ್ಕೆ, ನೀವು ಆ ಬಸವನ ಕಿವಿಲಿ ಏನೇ ಅಂದ್ಕೊಂಡ್ರು ಕೂಡ ಆಗುತ್ತೆ.
ಇವ್ರು ನಮ್ಮ ಅಪ್ಪನ ಫ್ರೆಂಡು. ತುಂಬಾ ಬಿಸಿಲು. ನಮ್ಮ ಅತ್ತೆ, ನಮ್ಮ ಅವ್ವ ಎಲ್ಲ ಕೂತವ್ರ ಇಲ್ಲಿ. ದೊಡಮ್ಮ ಇಲ್ಲೇ ತೋರ್ಸದ್ನಲ್ಲ ನಮ್ ದೊಡಮ್ಮ. ಕೂತ್ಕೊಳ್ಳಿ ಇಬ್ರು ಪುಟಾಣಿಗಳು.
ಹೆಂಗಿದೆ ನೋಡ್ತೀನಿ.
ಇವ್ರು ನಮ್ ಚಿಕ್ಕಮ್ಮ. ಕೊಡೆ ಬಳೆನಾ?
ವಿಡಿಯೋ ಮಾಡ್ತೀನಿ.
ಹಿಂಗ್ ಮಾಡ್ಬಾರ್ದು, ನೀಟಾಗಿ ಮಾಡ್ಬೇಕು.
ಎಲ್ಲ ಉಳಿ ಹಾಕಿ ನೀರೆಲ್ಲ ಹಿಡ್ದಾದ್ಮೇಲೆ ಅವ್ರವ್ರ ಬಿಂದಿಗೆ ಮುಂದೆ ಅವ್ರವ್ರು ತಂದಿರೋಂಥ ಪೂಜೆ ಸಾಮಾನೆಲ್ಲ ಅದ್ರ ಮುಂದೆ ಹಾಕಿ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ಪೂಜೆ ಮಾಡೋಕ್ಕೆ.
ಎಲ್ಲರೂ ಅವ್ರವ್ರ ಬಿಂದಿಗೆ ಮುಂದೆ ಅವ್ರವ್ರ ಪೂಜೆ ಸಾಮಾನ ಇಟ್ಟು ಈಗ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ನಮ್ಮ ಆಂಟಿ ಈಗ ತಗೊಬಂದ್ ಹಿಡ್ದು ಮಡಗ್ತಾವ್ರೆ ಬಿಂದಿಗೆನ. ನಮ್ ದೊಡಮ್ಮ ಎಷ್ಟ್ ಲೇಟ್ ಆಗ ಬರೋದು? ಹಾ,
ದೊಡಮ್ಮ ಅಂತೂ ಚೊಮ್ನ ಪಳ ಪಳ ಅನ್ಸ್ತವ್ರೆ.
ಬಸಪ್ಪನ್ಗೆ ಅರ್ಶಿನ ಕುಂಕುಮ ಹಾಕ್ತಾ ಇದ್ದಾರೆ ನಮ್ ಬ್ರದರು.
ಎಲ್ಲರೂ ಕೂಡ ಇವಾಗ ಬಿಂದಿಗೆಯಲ್ಲಿ ನೀರನ್ನು ಹಿಡ್ದಿದ್ದಾರೆ. ಹೊಸ ನೀರು ತೊಗೊಂಡು ಬಂದೆಲ್ಲ ಇಕ್ಕಿ ಅದಕ್ಕೆ ಹೂವು ಎಲ್ಲ ಹಾಕಿ ದೇವ್ರ ಸಾಮಾನೆಲ್ಲ ಕೂಡ ಜೋಡಿಸಿದ್ದಾರೆ. ಹಣ್ಣು, ಕಾಯಿ, ಎಲೆ, ಅಡಿಕೆ, ಬಾಳೆಹಣ್ಣು ಎಲ್ಲನೂ ಕೂಡ ಇಕ್ಕಿದ್ದಾರೆ. ಈಗ ವಿಭೂತಿ ಇಕ್ಬಿಟ್ಟು ಪೂಜೆ ಮಾಡಬೇಕು ಅಷ್ಟೇ. ಪೂಜೆ ಮಾಡಿಬಿಟ್ಟು ಹೊಸ ನೀರು ತೊಗೊಂಡು ಹೋಗೋ.
ಹಾಯ್ ಅದ್ಕೆ.
ತೊಂಬೆಲಿ ಎಲ್ಲರೂ ಕೂಡ ಹೊಸ್ನೀರನ್ನು ತಗೊಂಬಂದು ಎಲ್ಲ ಇಕ್ಕಿದ್ರು. ನಮ್ಮ ಮಾವ ಯುವತಿ ಹಾಕಿದ್ರು, ನಮ್ಮ ಅಣ್ಣ ಮತ್ತು ನನ್ನ ತಂಗಿ ಇಬ್ಬರು ಕೂಡ ಅರ್ಶಿನ ಕುಂಕುಮ ಎಲ್ಲ ಬಿಂದಿಗೆಗೂ ಕೂಡ ಹಚ್ಚಿದ್ರು. ಎಲ್ಲ ಕಾಯಿ ಒಡೆದು ಎಲ್ಲ ಬಿಂದಿಗೆಗೂ ತೀರ್ಥನ ಹಾಕಿ ಇಲ್ಲಿ ಎಲ್ಲರೂ ಕೂಡ ಒಟ್ಟಾಗಿ ಒಂಥರ ಕೂಡು ಕುಟುಂಬನೇ ಚೆಂದ ಅಲ್ವಾ? ಒಬ್ಬೊಬ್ಬರೇ ಮಾಡೋದಕ್ಕಿಂತ ಎಲ್ಲ ಕುಟುಂಬದವ್ರು ಸೇರಿಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡಿದ್ರೆ ಅದೇ ಒಂದು ಸಂತೋಷ. ನೋಡಿ, ತೊಟ್ಲುಕಾಯಿ ಹೊಡಿತು. ತೊಟ್ಲುಕಾಯಿ ಹೊಡೆದ್ರೆ ಅವ್ರ ಮನೇಲಿ ತೊಟ್ಲು ಕಟ್ಟುತ್ತೆ ಒಂದು ನಂಬಿಕೆ. ಇದು ನೋಡಿ, ಈ ಹಬ್ಬ ನಮಗೆ ವಂಶ ಪಾರಂಪರೆಯಿಂದ ಬಂದಿರತಕ್ಕಂಥದ್ದು. ಎಲ್ಲರೂ ಕೂಡ ಮನಸ್ಫೂರ್ತಿಯಾಗಿ ಪೂಜೆ ಮಾಡ್ತಾ ಇದ್ದಾರೆ. ನೀವು ಒಂದು ಅಬ್ಸರ್ವ್ ಮಾಡಿರ್ಬೋದು, ಎಲ್ಲರೂ ಕೂಡ ತಾಮ್ರ ಪಾತ್ರೆಯನ್ನು ತಗೊಂಡು ಬಂದಿದ್ದಾರೆ ಹೊಸ್ನೀರು ತರೋದಕ್ಕೆ. ನಾವು ತಾಮ್ರ ಪಾತ್ರೆಯನ್ನು ಯೂಸ್ ಮಾಡೋದ್ರಿಂದ ಅದು ಆ ನೀರನ್ನು ಶುದ್ಧೀಕರಿಸುತ್ತೆ. ಮತ್ತು ನೀವು ಫಿಲ್ಟ್ರ್ ಯೂಸ್ ಮಾಡೋದೇ ಬೇಡ, ತಾಮ್ರ ಪಾತ್ರೆಯನ್ನು ಯೂಸ್ ಮಾಡಿದ್ರೆ. ಆವಾಗಿನ ಕಾಲದಲ್ಲೆಲ್ಲ ಬರೀ ತಾಮ್ರ ಹಿತ್ತಾಳೆಯನ್ನು ಯೂಸ್ ಮಾಡ್ತಾಯಿದ್ರು. ಇವಾಗ ಎಲ್ಲ ಚೇಂಜಸ್ ಆಗಿಬಿಟ್ಟಿದೆ. ನೋಡಿ, ಅಲ್ಲಿ ಹೋಗ್ತಿದೆಯಲ್ಲ ಅದೇ ನಮ್ಮೂರಿನ ಬಸವ.
ಅತ್ತ ನಂಗೂ ಒಳ್ಳೇದ್ ಮಾಡ್ಬಿಡು ಹಂಗೆ.
ಆದರೆ ಏನು ಗೊತ್ತಾ, ಆಗಿನ ಜನ್ರೇಷನಲ್ಲಿ ಏನೇನಿತ್ತೋ ಎಲ್ಲ ಎಲ್ಲ ಈಗಿನ ಜನ್ರೇಷನ್ಗೆ ಕನ್ವರ್ಟ್ ಆಗ್ತಿದೆ. ಓಲ್ಡ್ is gold ಅಂತಾರಲ್ಲ, ಆ ಥರ. ಎಲ್ಲರೂ ಕೂಡ ಈಗ ಜಾಸ್ತಿ ಕಾಪರನ್ನು ಬಳಸ್ತಾ ಇದ್ದಾರೆ.
ಅತ್ತ ಹೊಸಿ ಜ್ವರಗಿಡುವ ಒಂಟಾಗ್ಲಿ ಅಲ್ಲ ನಂಗ್ ಬೇಡ.
ಎಲ್ಲ ಆಯಿತು. ಎಲ್ಲ ಬಿಂದಿಗೆನ ಹೊಸ್ನೀರನ್ನು ತೊಗೊಂಡೋಗೋಕ್ಕೆ ರೆಡಿ ಆದರು. ನಾನು ತಲೆ ಮೇಲೆಲ್ಲ ಎತ್ಕೊಂಡಿದ್ದೆ. ಎಲ್ಲರೂ ಕೂಡ ತಲೆ ಮೇಲೆ ಎತ್ಕೊಂಡು ಹೋಗ್ತಾಯಿದ್ರು. ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ. ಎಲ್ಲರೂ ಕೂಡ ಬಿಂದಿಗೆ ಎತ್ಕೊಂಡಿದ್ರಿಂದ ಯಾರೂ ಮಾಡೋಕ್ಕಾಗಲಿಲ್ಲ. ನಮ್ಮಣ್ಣ ಕೂಡ ಅವರು ಬಾಸ್ಕೆಟ್ ಅದು ಎಲ್ಲ ಇಟ್ಕೊಂಡಿದ್ರು, ಪೂಜೆ ಸಾಮಾನೆಲ್ಲ. ನನ್ನ ತಂಗಿನೂ ಕೂಡ ಇಟ್ಕೊಂಡಿದ್ರು. ನಮ್ಮ ಅತ್ತಿಗೆ ಒಂದು ಇಷ್ಟು ವೀಡಿಯೋ ಮಾಡಿದ್ರು. ನಾನಂತೂ ಇದು ಮಾಡೋಕ್ಕಾಗಲಿಲ್ಲ. ಇದೊಂದು ಸ್ವಲ್ಪ ಮಿಸ್ ಆಯ್ತು ಅಷ್ಟೇ. ತುಂಬಾ ಬಿಸಿಲಿತ್ತು ಮಾತ್ರ, ಸಖತ್ ಬಿಸಿಲಿತ್ತು. ಕಾಲಂತೂ ಸುಟ್ಟೋಯ್ತಿತ್ತು ಮಾತ್ರ. ಅಯ್ಯಪ್ಪ, ಮಟ ಮಟ ಮಧ್ಯಾಹ್ನ ಬೇರೆ ನೋಡಿ, ಸಖತ್ ಬಿಸಿಲಿತ್ತು. ಮನೆಗೆ ಹೊಸ್ನೀರು ತಂದು ಇಕ್ಕಾದ್ಮೇಲೆ ನಮ್ಮತ್ತೆ ದೀಪ ಹಚ್ತಾ ಇದ್ದಾರೆ. ಫಸ್ಟು ದೀಪ ಹಚ್ಬಿಟ್ಟು ಒಲೆಗೆಲ್ಲ ಪೂಜೆ ಫಸ್ಟು ದೇವರಿಗೆ ಪೂಜೆ ಮಾಡಾದಮೇಲೆ ನಂತರ ನಾವು ಅಡುಗೆ ಮಾಡೋ ಒಲೆಗೂ ಕೂಡ ಪೂಜೆ ಮಾಡಿಬಿಟ್ಟು ಇದನ್ನ ತಂದಿರೋ ನೀರಲ್ಲೇ ನಾವು ಅಡುಗೆನ ಮಾಡಬೇಕು. ನೋಡಿ, ಈಗ ಅನ್ನ ಸಾರು ಪಾಯಸ ಎಲ್ಲ ಕೂಡ ಮಾಡ್ತಾಯಿದ್ದೀವಿ. ಅನ್ನ ಆಯಿತು, ಪಾಯಸ ಕೂಗೋಕ್ಕಿಟ್ಟಿದ್ದೆ, ಅನ್ನ ಸಾಂಬಾರು ಕೂಡ ಬೇಳೆ ಬೇಯಕ್ಕಿಟ್ಟಿದ್ದೆ, ಅದು ಕೂಡ ಆಗಿತ್ತು. ಇದಿಷ್ಟೊಂದು ಸ್ವಲ್ಪ ಶಾರ್ಟಾಗಿ ವೀಡಿಯೋ ಮಾಡ್ಕೊಂಡೆ. ಅಡುಗೆಗೆ ಅಡುಗೆ ಕೊಡೋಕ್ಕೆ ತರಕಾರಿ, ಬೇಳೆ, ಎಣ್ಣೆ, ರವೆ, ತಡ್ಗುಣಿಕಾಳು, ಬೆಲ್ಲ, ಹುಣಸೆಹಣ್ಣು, ಖಾರದ ಪುಡಿ, ಅಕ್ಕಿ ಎಲ್ಲನೂ ಕೂಡ ಒಂದು ಅಡುಗೆಗೆ ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ಇಲ್ಲಿ ಇಕ್ಕಿದ್ರು. ಇದನ್ನೆಲ್ಲ ನಾವು ಅಡುಗೆಗೆ ತೊಗೊಂಡೋಗಿ ಕೊಡಬೇಕು.
ನಾವು ಮಾಡಿರೋಂತಹ ಅಡುಗೆನೆಲ್ಲ ದೇವರಿಗೆ ನೈವೇದ್ಯ ಇಟ್ಟು ನಮ್ಮ ಮಾವ ಮೊದಲು ದೇವ್ರ ಧೂಪ ಹಾಕಿದ್ರು. ನಮ್ಮ ಮಾವ ದ್ಯಾವ್ರ ಗುಡ್ಡ ಮುಡುಕ್ತಾರೆ, ಪಾರ್ವತಮ್ಮನ ದೇವ್ರ ಗುಡ್ಡ ಅವರು. ಅವರೆಲ್ಲ ಪೂಜೆ ಗೀಜೆ ಎಲ್ಲ ಮಾಡಿದ್ರು. ನಮ್ಮ ಮಕ್ಕಳು ಸ್ವಲ್ಪ ಆಟ ಆಡ್ತಿದ್ರು, ತರಲೆ ಮಾಡ್ತಾಯಿದ್ರು. ನಮ್ಮ ಅಣ್ಣನ ಮಗಳಂತೂ ನನ್ನ ಮಗಳನ್ನ ಬಿಟ್ಟೇ ಇರೋದಿಲ್ಲ, ಪಾಪು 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 ಅಂತಲೇ ಇರ್ತಾಳೆ. ಸುಮ್ಮನೆ ಹಂಗೆ ತರಲೆ ಮಾಡ್ಕೊಂಡು ಸ್ವಲ್ಪ ಹೊತ್ತು ಆಟ ಆಡಿದ್ರು. ಆಮೇಲೆ ನಮ್ಮ ಮಾವ ಎಲ್ಲ ದೇವ್ರ ಧೂಪ ಎಲ್ಲ ಹಾಕಿದ್ರು. ಆಮೇಲೆ ತಂಬಡಿ ಬಂದು ಮೀಸಲೆಲ್ಲ ಅಳ್ದಾದ್ಮೇಲೆ ನಾವು ಕೂಡ ಊಟ ಮಾಡಿದ್ವು. ಅದೊಂದು ವೀಡಿಯೋ ಕ್ಲಿಪ್ ಮಿಸ್ ಆಗಿಬಿಟ್ಟಿದೆ. ಅಡುಗೆಗೆಲ್ಲ ನಾವು ಪೂಜೆಯನ್ನು ಮಾಡಿ 6 ಗಂಟೆ 6:30 ಆಗಿದೆ ಇವಾಗ. ಅಡುಗೆ ಗಾಡಿ ಹೊರಡ್ರಷ್ಟರಲ್ಲಿ 8 ಗಂಟೆ ಆಗುತ್ತೆ. ನಮ್ಮ ಮುತ್ತಜ್ಜಿ ಮುತ್ತಾತ ಬೆಳೆದ ಮನೇಲೆ ನಾವು ಅಡುಗೆನ ತುಂಬೋದು. ನಾವು 7-8 ಫ್ಯಾಮಿಲಿ ಇದ್ದೀವಿ, ಅವರೆಲ್ಲರೂ ಕೂಡ ಒಟ್ಟಿಗೆ ಅಡುಗೆ ಗಾಡಿನ ತುಂಬಿಕೊಂಡು ಅಲ್ಲಿಂದನೇ ಹೊರಡ್ತೀವಿ. ಇವರು ನೋಡಿ ನಮ್ಮ ಅಜ್ಜಿ, ನನ್ನ ಸಾಕಿ ಬೆಳೆಸಿದ ಅಜ್ಜಿಯವರು. ನನಗೆ ನಮ್ಮಮ್ಮ ಇಲ್ಲ. ಇನ್ನೊಬ್ಬರ ಅಜ್ಜಿ ಮನೆಯಲ್ಲಿ ಮಡ್ಲು ತುಂಬಿಸೋ ಥರ ಮಾಡ್ತಾಯಿದ್ರು. ನಾನು ಏನು ಅಂತ ಕೇಳಿದೆ, ಅದಕ್ಕೆ ಏನೋ ಹರ್ಸ್ಕೊಂಡಿದ್ದೀವಿ, ಅದಕ್ಕೋಸ್ಕರ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀವಿ ಅಂತ ಹೇಳಿದ್ರು. ಒಂಥರ ಮಡ್ಲು ತುಂಬೋ ಥರನೇ ಅಂತ ಅನ್ನಿಸ್ತು. ಬ್ಲೌಸ್ ಪೀಸ್ ಹಾಕಿ, 2 ಸರೆ ಹಾಕಿ, ಎಲೆ ಅಡಿಕೆ ಬಾಳೆಹಣ್ಣು ಹೂವು ಕೊಟ್ಟು ಅರಿಶಿನ ಕುಂಕುಮ ಇಕ್ಕಿ ಅಕ್ಷತೆ ಇಕ್ಕಿ ಎಲ್ಲ ಕೂಡ ಮಾಡಿದ್ರು. ಒಂಥರ ಮಡ್ಲು ತುಂಬ್ದಂಗೆ ಅಂತ ಫೀಲ್ ಆಯಿತು ನನಗೆ. ಎಲ್ಲರೂ ಕೂಡ ಹಾಗೆ ಒಂದು ಫೋಟೋ ತೊಗೊಂಡು ಸುಮ್ಮನೆ ಹಂಗೆ ಇಷ್ಟು ಜನನೂ 9 ಜನ ಅನಿಸುತ್ತೆ, 9 ಜನನೂ ಕೂಡ ಬಂದಿದ್ದರು. ಎಲ್ರಿಗೂ ಕೂಡ ಕೊಟ್ಟರು. ಹಂಗೆ ಒಂದು ಫೋಟೋ ತೊಗೊಂಡೆ. ಇವ್ರ ಮನೇಲೇ ನಾವು ಅರಿಶಿನ ಕುಂಕುಮ ಕೊಟ್ಟಿದ್ದು ಅವ್ರ ಮನೇಲೆ. ನಾವು ಅಡುಗೆ ತುಂಬ್ತೀವಿ ಅಂತ ಹೇಳಿದ್ನಲ್ಲ ನೋಡಿ, ಇದೇ ಮನೆ. ವಂಶ ಪಾರಂಪರೆಯಿಂದನೂ ಕೂಡ ನಮ್ಮ ತಾತ ನಮ್ಮ ಮುತ್ತಾತ ಕಾಲದಿಂದನೂ ಕೂಡ ನಾವು ಇದೇ ಮನೇಲಿ ಅಡುಗೆಯನ್ನು ತುಂಬೋದು. ಅಡುಗೆನ ತುಂಬಿ ಅಡುಗೆ ಗಾಡಿ ಸಮೇತ ನಾವು ಮುಡುಕ್ತರೆಗೆ ಹೋಗೋದು. ನಾವೇನೇನು ಬೆಳೆದಿರ್ತೀವಿ, ಅಕ್ಕಿ, ರಾಗಿ, ಖಾರದ ಪುಡಿ ಮಾಡಿದ ಖಾರದ ಪುಡಿ, ದವಸ ಧಾನ್ಯಗಳು, ತರಕಾರಿ, ಎಣ್ಣೆ, ಉಪ್ಪು, ಇದನ್ನೆಲ್ಲ ಕೂಡ ನಾವು 7 ಫ್ಯಾಮಿಲಿಯವರು ಕೂಡ ತೊಗೊಂಬರ್ತೀವಿ. ನಮ್ಮ ದೊಡ್ಡಪ್ಪ, ನಮ್ಮ ಚಿಕ್ಕಮ್ಮ, ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ, ನಮ್ಮ ಅಪ್ಪಾಜಿ ಎಲ್ಲರೂ ಕೂಡ.
ಇವರೇ ನಮ್ಮಪ್ಪ.
ಹಾಗೆ ನಮ್ಮ 10th friend ಒಬ್ಬರು ಸಿಕ್ಕಿದ್ರು. ಹಂಗೆ ಜಸ್ಟ್ ಒಂದು ಹಾಯ್ ಮಾಡಿದೆ. ಎತ್ತಿನ ಗಾಡಿ ಕೂಡ ರೆಡಿಯಾಗಿದೆ. ನನ್ನ ಮಕ್ಕಳೆಲ್ಲ ಅಲ್ಲೇ ಆಟ ಆಡ್ತಾ ಇದ್ದಾರೆ. ಇವರು ನಮ್ಮ ಅಣ್ಣ ಸುಮಂತ್ ಅಂತ. ಇವರು ಮಳವಳ್ಳಿಲಿ ಫೋಟೋ ಫ್ರೇಮನ್ನು ಇಟ್ಕೊಂಡಿದ್ದಾರೆ. ಅಡ್ರೆಸ್ಸು ಮತ್ತು ಅವ್ರ ಫೋನ್ ನಂಬರ್ ಕೂಡ ಹಾಕಿರ್ತೀನಿ. ನೀವು ಯಾವ್ದಾದ್ರು ಫ್ರೇಮ್ ಮಾಡಿಸ್ಕೊಬೇಕು ಅನ್ನೋಂಗಿದ್ರೆ ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇದೇ ನೋಡಿ ನಮ್ಮ ಅಜ್ಜಿ ತಾತ ಬೆಳೆದ ಮನೆ. ಇವರು ನಮ್ಮ ದೊಡ್ಡಪ್ಪ, ಅವರು ನಮ್ಮ ಮಾವ ಗೊತ್ತಿದೆ, ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ, ನಮ್ಮ ದೊಡ್ಡಮ್ಮ, ನಮ್ಮ ಆಂಟಿ, ನಮ್ಮ ಆಂಟಿದಿರು, ನನ್ನ ಮಗಳು, ನಮ್ಮ ಅಜ್ಜಿ, ದೊಡ್ಡಪ್ಪಂದಿರು ಎಲ್ಲರೂ ಕೂಡ ಇದ್ದಾರೆ. ನೋಡಿ ನನ್ನ ಮಗಳು, ನಾನು, ನಮ್ಮಪ್ಪ, ನಮ್ಮ ದೊಡ್ಡಪ್ಪ ಎಲ್ಲರೂ ಕೂಡ ಹಂಗೆ ಒಂದು ಫೋಟೋ ತೊಗೊಂಡ್ವು. ಹಂಗೆ ಸುಮ್ಮನೆ ನಾನು ಕೂಡ ಫೋಟೋ ತೊಗೊಂಡೆ. ಈಗ ನೋಡಿ ಎಲ್ಲ ತೂಗಿ ಅಳದಿ ಎಲ್ಲ ಕೂಡ ಆಯಿತು. ಈಗ ಎಲ್ಲ ಸಪ್ರೇಟು ಒಂದು ಬ್ಯಾಗಿಗೆ ಹಾಕಿ ಉಪ್ಪು, ಹುಣಸೆಹಣ್ಣು, ಖಾರದ ಪುಡಿ, ತರಕಾರಿ, ಅಲ್ಲಿಗೆ ಅಡುಗೆ ಮಾಡೋದಕ್ಕೆ ಏನೇನು ಸಾಮಾನು ಬೇಕೋ ಎಲ್ಲನೂ ಕೂಡ ಇಲ್ಲಿ ನಾವು ರೆಡಿ ಮಾಡ್ಕೊತಾ ಇದ್ದೀವಿ.
ಗಾಡೀಲಿ ನಮ್ಮ ಮಾವನೇ ಅಡುಗೆ ಮಾಡೋದು. ನೋಡಿ, ಎಲ್ಲನೂ ಕೂಡ ಪ್ಯಾಕ್ ಮಾಡಾಯಿತು. ಅದಕ್ಕೆ ಪಾತ್ರೆಗಳು ಏನೇನು ಬೇಕೋ ಎಲ್ಲ ಪಾತ್ರೆ ಕೂಡ ತೊಗೊಂಡಿದ್ದೀವಿ. ಇದು ಅಂಗರ್ಕ ಬರ್ಲು ಅಂತ ಹೇಳ್ತಾರೆ. ಅಲ್ಲಿ ಕಸ ಗುಡ್ಸೋಕ್ಕೆ ನಮ್ಮ ಮಾವ ಅದು ಕಟ್ಕೊಂಡು ಬಂದವ್ರೆ. ಇಲ್ಲಿ ಎತ್ತ ಈಗ ನಮ್ಮ ಮಾವ ಎಡ್ಗೆನೆಲ್ಲ ತೊಗೊಂಡೋಗಿ ಎಡ್ಗೆ ಅಲ್ಲಿಗೆ ಏನೇನು ಸಾಮಾನು ಬೇಕೋ ಎಲ್ಲನೂ ಕೂಡ ಈಗ ಗಾಡಿಗೆ ಹಾಕೋತಾ ಇದ್ದೀವಿ. ಫಸ್ಟು ಎಡ್ಗೆನ ಇಕ್ಕಿದ್ವು. ಎಡ್ಗೆನ ಇಕ್ಕಿ ಅಲ್ಲಿ ಅಕ್ಕಿ ಮತ್ತು ಪಾತ್ರೆಗಳು ಎಲ್ಲನೂ ಕೂಡ ನಾವು ಎಲ್ಲ ನೀಟಾಗಿ ಜೋಡಿಸ್ಕೋತಾ ಇದ್ದಾರೆ. ಮೊದಲೆಲ್ಲ ಫಸ್ಟು ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ರು. ಇವಾಗ ಯಾರು ಸೌದೆ ಒಲೆಯಲ್ಲಿ ಮಾಡಲ್ಲ, ಸಿಲಿಂಡ್ರು ಮತ್ತು ಸ್ಟವನ್ನು ತೊಗೊಂಡೋಗ್ತಾರೆ. ನನ್ನ ಸೊಸೆ ಅಲ್ಲಿ ಅಂಬ ಬಂದೈತೆ ನೋಡಪ್ಪ ನೋಡಪ್ಪ ಅಂತ ಹೇಳ್ತಾಳೆ ನಮ್ಮ ಅಪ್ಪನಿಗೆ. ನೋಡಿ, ದನನೂ ಕೂಡ ಬಂದಿದೆ ಈಗ. ದನ ಇದೆ, ದನ ನಾವು ಎತ್ತಿನ ಗಾಡಿ ಕಟ್ತಾ ಇರೋದು. ರೈತರು ಎಲ್ಲ ಒಟ್ಟಾಗಿ ಸೇರಿ ಆಚರಿಸುವ ಹಬ್ಬ ಅಂದರೆ ಇದು ಮುಡುಕುತೊರೆ ಜಾತ್ರೆ ಹಬ್ಬ. ಇದು ಸುಮಾರು ಇದು 15 ದಿನ ನಡೆಯುವಂಥ ಹಬ್ಬ ಮುಡುಕುತೊರೆ ಜಾತ್ರೆ. ನೋಡಿ, ಈ ದನಕ್ಕೆ ದನ ಅಂತ ಹೇಳ್ತಾರೆ, ಹಸು ಅಂತ ಹೇಳ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಿರ್ತಾರೆ. ನೋಡಿ, ಈ ದನಕ್ಕೆ ಎಲ್ಲ ನೀರನ್ನೆಲ್ಲ ಹಾಕಿ ಕಾಲೆಲ್ಲ ತೊಳೆದು ಹಣೆಗೆ ವಿಭೂತಿ ಹಾಕಿ ಮಾಮೂಲಿ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಾಕ್ತಾ ಇದ್ದಾರೆ. 5 ದಿನ ದನಗಳ ಜಾತ್ರೆ ಅಂತ ನಡೀತದೆ. 6ನೇ ದಿನ ರಥೋತ್ಸವ ನಡೀತದೆ. ಆ ರಥೋತ್ಸವ ನಡೀತದಲ್ಲ, ಅದೇ ದಿನ ಸಾಯಂಕಾಲ ನಾವು ಎಡಿಗೆ ಗಾಡಿಯನ್ನು ತೊಗೊಂಡು ಹೋಗೋದು. ಬನ್ನಿ, ನಮ್ಮ ಎಡ್ಗೆ ಗಾಡಿಯಲ್ಲಿ ಏನೇನಿದೆ, ಹೇಗೆ ಜೋಡಿಸಿದ್ದಾರೆ ಅಂತ ನೋಡೋಣ. ನೋಡಿ, ಅದು ಸಪೋರ್ಟ್ಗೆ ಈ ಕಡೆ ಬೀಳಬಾರ್ದು ಅನ್ನೋದು ಕಾರಣಕ್ಕೆ ಹುಲ್ಲನ್ನು ಹಾಕಿದ್ದಾರೆ. ಅಡುಗೆ ಮಾಡೋಕ್ಕೆ ಬೇಕಾದ ಪಾತ್ರೆ, ನೀರು ತುಂಬಿಕೊಳ್ಳೋದಕ್ಕೆ ಡ್ರಮ್ಮು ಮತ್ತು ಎಡಿಗೆ ಅಕ್ಕಿ ಎಲ್ಲ ನಾವು ಅಡುಗೆ ಮಾಡೋದಕ್ಕೆ ಏನೇನು ಬೇಕೋ ಎಲ್ಲ ಪದಾರ್ಥನೂ ಕೂಡ ತೊಗೊಂಡಿದ್ದಾರೆ. ಏನಕ್ಕೆ ಈ ಅಡುಗೆ ಗಾಡಿ ತೊಗೊಂಡು ಹೋಗ್ತಾರೆ ಅಂತಂದರೆ, ರೈತರು ಬೆಳೆದಂಥ ಪದಾರ್ಥ ಒಂದಕ್ಕೆ ಎರಡು ಹೆಚ್ಚಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರು ಬೆಳೆದಿರ್ತಕ್ಕಂಥ ಪದಾರ್ಥಗಳಲ್ಲಿ ತನ್ನ ಅಲ್ಲಿ ತೊಗೊಂಡೋಗಿರ್ತಾರಲ್ಲ, ಅಲ್ಲಿ ಅಡುಗೆ ಮಾಡಿ ಬಂದಂಥ ಭಕ್ತರಿಗೆ ಪರ ಥರ ಮಾಡಿ ಜನಗಳಿಗೆ ಪ್ರಸಾದ ಥರ ಹಂಚ್ತಾರೆ. ಅದಕ್ಕೋಸ್ಕರ ಇಲ್ಲಿಂದ ಆ ಹಳ್ಳಿಗಳಿಂದ ಎಡ್ಗೆ ಗಾಡಿಯನ್ನು ತೊಗೊಂಡೋಗ್ತಾರೆ ಅಂತ ನಮ್ಮ ಹಿರಿಯರು ಹೇಳಿದ್ರು. ನನಗೆ ಏನಕ್ಕೆ ಈ ಥರ ತೊಗೊಂಡೋಗ್ತಾರೆ ಅಂತ ಕೇಳಿದ್ದಕ್ಕೆ, ಈ ಮುಡುಕುತೊರೆ ಜಾತ್ರೆಗೆ ಅಕ್ಕಪಕ್ಕದ ಜಿಲ್ಲೆಯಿಂದನೂ ಕೂಡ ಬರ್ತಾರೆ. ಮಂಡ್ಯ, ಮೈಸೂರು, ಚಾಮರಾಜನಗರ, ಇನ್ನೂ ಮುಂತಾದ ಅನೇಕ ಜಿಲ್ಲೆಗಳಿಂದ ಭಕ್ತಾದಿಗಳು ಬರ್ತಾರೆ. ನೋಡಿ, ಇವಾಗ ಎಲ್ಲ ಪೂಜೆ ಎಲ್ಲ ಆಯಿತು. ಎಡ್ಗೆ ಇವಾಗ ಅದು ಹೊರಟಿರೋದು ಅಡುಗೆ ಗಾಡಿ. ನೋಡಿ, ಇವಾಗ ಹೊರಡ್ತಾ ಇದೆ. ಇವಾಗ ಹೋಗಿ ನೈಟು ಅಲ್ಲಿ ತಂಗ್ತಾರೆ. ಅದು ಬೆಳಗ್ಗೆ ಅಡುಗೆ ಎಲ್ಲ ಮಾಡಿ ಕಂಬಿ ಮಡ ಅಂತ ಊಹಿಸ್ತಾರೆ. ಕಂಬಿ ಮಡ ಹೋದಾದ್ಮೇಲೆ ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಹಸು ದನ ಇಲ್ಲದವರೆಲ್ಲ ಈ ಥರ ಟ್ರ್ಯಾಕ್ಟರಲ್ಲಿ ಹೋಗ್ತಾರೆ. ಇದಿಷ್ಟು ಕೂಡ ನನ್ನ ಫಸ್ಟ್ ಬ್ಲಾಗ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ಏನು ಅನಿಸ್ತು ಈ ವಿಡಿಯೋ ಅಂತ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ, ಎರಡನೇ ವ್ಲಾಗಲ್ಲಿ ಮುಡುಕ್ತರೆಯಲ್ಲಿ ಸಿಗೋಣ. Bye, take care.
ಮುಡುಕುತೊರೆ ಮಲ್ಲಯ್ಯನ್ ತೇರಿಗೆ, ಭಯ್ಯ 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 ಜಾತ್ರೆಗೆ, ಮುಡುಕುತೊರೆ ಮಲ್ಲಯ್ಯನ್ ತೇರಿಗೆ.